ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ, ಅಜ್ಞಾನಿಗಳು ಇಂದ್ರಿಯ ಸುಖಕ್ಕೋಸ್ಕರ ಕರ್ಮವನ್ನು ಮಾಡ್ತಾರೆ. ಆದರೆ ಜ್ಞಾನಿಯಾದವನು ಅನಾಸಕ್ತನಾಗಿ ಆಸೆರಹಿತ ಲೋಕಸಂಗ್ರಹದ ದೃಷ್ಟಿಯಿಂದ ಕರ್ಮವನ್ನು ಮಾಡ್ತಾನೆ ಅಂತಾನೆ ಶ್ರೀಕೃಷ್ಣ. ಈಗಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಮತ್ತೇನು ಹೇಳಿದಾನೆ ನೋಡೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಇಪ್ಪತ್ತಾರನೇ ಶ್ಲೋಕ. ನಾ ಬುದ್ಧಿಭೇದಂ ಜನಯೇದ ಜ್ಞಾನಂ ಕರ್ಮಸಂಗಿನಾಂ ಜೋಷಯೇತ್ ಸರ್ವಕರ್ಮಾಣಿ ವಿದ್ವಾನ್ ಯುಕ್ತಃ ಸಮಾಚಾರನ್. ಈ ಶ್ಲೋಕದ ಅರ್ಥ, ತಿಳುವಳಿಕೆ ಇಲ್ಲದೆ ಫಲದ ನಂಟಿಗಾಗಿಯೇ ಕರ್ಮ ಮಾಡುವವರ ಬುದ್ಧಿ ಭೇದವನ್ನು ಮಾಡಬಾರದು. ಅಂದರೆ ಅವರ ನಂಬಿಕೆಗಳನ್ನು ನಲುಗಿಸಬಾರದು. ಜ್ಞಾನಿಯಾದವನು ತನ್ನ ಪಾಲಿಗೆ ಬಂದ ಕರ್ಮಗಳನ್ನು ತಾನು ಮಾಡಿ ಅಜ್ಞಾನಿಗಳ ಕೈಯಿಂದಲೂ ಮಾಡಿಸಬೇಕು ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಜ್ಞಾನಿಯಾದವನು ಫಲಾಪೇಕ್ಷೆಯಿಂದ ಅಜ್ಞಾನಿಗಳು ಕರ್ಮವನ್ನು ಮಾಡ್ತಿದ್ರೆ ಅದನ್ನು ನಿಲ್ಲಿಸಬಾರದು. ಅದನ್ನು ಇನ್ನೂ ಉತ್ತಮ ದೃಷ್ಟಿಯಿಂದ ಮಾಡಿ ಅಂತ ಹೇಳಬೇಕು. ಅದನ್ನು ನಿಲ್ಲಿಸಿಬಿಡೋದು ಬಹಳ ಸುಲಭ. ಅದನ್ನು ಉತ್ತಮ ದೃಷ್ಟಿಯಿಂದ ಮಾಡಿ ಅಂತ ಹೇಳೋದಕ್ಕೂ ಸಹಾನುಭೂತಿ ಬೇಕು. ಮನುಷ್ಯ ಯಾವಾಗಲೂ ಸುಳ್ಳಿನಿಂದ ಸತ್ಯದ ಕಡೆಗೆ ಪ್ರಯಾಣ ಮಾಡೋದಿಲ್ಲ. ಸಣ್ಣ ಸತ್ಯದಿಂದ ದೊಡ್ಡ ಸತ್ಯದ ಕಡೆ ಪ್ರಯಾಣ ಮಾಡ್ತಾ ಇರ್ತಾನೆ. ಅವನು ಇನ್ನೂ ಉತ್ತಮ ದೃಷ್ಟಿಯಿಂದ ಕೆಲಸ ಮಾಡೋದಕ್ಕೆ ಸಾಧ್ಯವಿಲ್ಲದೆ ಇದ್ದರೆ ಈ ಮೊದಲು ಹಿಂದೆ ಅವನು ಯಾವ ದೃಷ್ಟಿಯಿಂದ ಮಾಡ್ತಿದ್ನೋ ಅದರಂತೆಯೇ ಮಾಡಲಿ ಅಂತ ಬಿಡಬೇಕು. ಅವನು ಕೆಲಸ ಮಾಡ್ತಿದ್ರೆ ಅದರಿಂದ ಸಮಾಜಕ್ಕೆ ಏನಾದರೂ ಸಿಗುತ್ತೆ. ಕೆಲಸವನ್ನು ಬಿಟ್ಟರೆ ಅದರಿಂದ ಸಮಾಜಕ್ಕೆ ಏನೂ ಸಿಗೋದಿಲ್ಲ, ಅವನಿಗೂ ಏನೂ ಸಿಗೋದಿಲ್ಲ. ಸ್ವಾರ್ಥಕ್ಕೋ ಕೀರ್ತಿಗೋ ಅಂತೂ ಯಾವುದಾದರೂ ದೃಷ್ಟಿಯಿಂದ ಕರ್ಮ ಮಾಡಿಕೊಂಡು ಹೋಗಲಿ ಅಂತ ಬಿಡಬೇಕು. ಇವತ್ತು ಸ್ವಾರ್ಥದ ದೃಷ್ಟಿಯಿಂದ ಕೆಲಸ ಮಾಡಲು ಪ್ರಾರಂಭಿಸಿದವನು ಕಾಲಕ್ರಮೇಣ ಅನುಭವ ತಿಳಿದುಕೊಂಡು ನಿಸ್ವಾರ್ಥನಾಗಿ ಕೆಲಸ ಮಾಡೋದನ್ನು ಕಲಿತಾನೆ. ಕೆಲಸವನ್ನೇ ಮಾಡದೆ ನಿಲ್ಲಿಸಿಬಿಟ್ರೆ ನಿಸ್ವಾರ್ಥನಾಗಿ ಕೆಲಸ ಮಾಡೋದನ್ನಾದರೂ ಕಲಿಯೋದಾದರೂ ಯಾವಾಗ? ಒಂದು ಮಾವಿನಕಾಯಿ ಎಳೆಯದಾಗಿರುವಾಗ ಹುಳಿಯಾಗಿರುತ್ತೆ. ಅದು ಮಾಗುತ್ತಾ ಮಾಗುತ್ತಾ ಬಂದರೆ ಕ್ರಮೇಣ ಹುಳಿಯೆಲ್ಲ ಹೋಗಿ ಸಿಹಿಯಾಗುತ್ತೆ. ಈಗ ಇರುವ ಹುಳಿಯೇ ಕಾಲಕ್ರಮೇಣ ಸಿಹಿಯಾಗಬೇಕಾದ್ರೆ ಒಂದೇ ಸತ್ಯವನ್ನು ಎಲ್ಲರಿಗೂ ಹೇಳಬೇಕಾಗಿ ಬಂದರೂ ವ್ಯಕ್ತಿಗೆ ತಕ್ಕಂತೆ ಅದನ್ನು ಬದಲಾಯಿಸಿಕೊಂಡು ಹೋಗಬೇಕು. ಇಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯುದ್ಧವನ್ನು ಹಲವು ದೃಷ್ಟಿಕೋನಗಳಿಂದ ಮಾಡು ಅಂತ ಹೇಳ್ತಾನೆ. ಒಂದು ವೇದಾಂತದ ದೃಷ್ಟಿ, ಇಲ್ಲಿ ಕೊಲ್ಲುವವರಿಲ್ಲ, ಕೊಲ್ಲಿಸಿಕೊಳ್ಳುವವರು ಇಲ್ಲ. ಎರಡನೆಯದು ಕ್ಷತ್ರಿಯನ ಕರ್ತವ್ಯ ದೃಷ್ಟಿ, ಮೂರನೆಯದು ಲೋಕೋಪವಾದ ದೃಷ್ಟಿ, ಅನಂತರ ಕೀರ್ತಿಯ ದೃಷ್ಟಿ, ಕೊನೆಗೆ ಸ್ವಾರ್ಥದ ದೃಷ್ಟಿ. ಅಂತೂ ಯಾವುದಾದರೂ ಉದ್ದೇಶದಿಂದ ಕೆಲಸವನ್ನು ಮಾಡು ಅಂತ ಹೇಳೋದು ಕೃಷ್ಣನ ಮಾತು.
ನಾವು ಮಾಡುವ ಕೆಲಸ ಪ್ರಾರಂಭದಲ್ಲಿಯೇ ಸ್ವಾರ್ಥತೆ, ಲಾಭ, ಅಜ್ಞಾನಗಳಿಂದ ಕೂಡಿದ್ದರೂ ಕರ್ಮದ ಒಲೆಯ ಮೇಲೆ ಕಾಯ್ತಾ ಕಾಯ್ತಾ ಆ ದೋಷಗಳೆಲ್ಲ ಕ್ರಮೇಣ ಹೋಗ್ತವೆ. ಆದ ಕಾರಣವೇ ಜ್ಞಾನಿ ತನ್ನ ಪಾಲಿಗೆ ಬಂದ ಕರ್ಮವನ್ನು ಮಾಡಬೇಕು. ಅಜ್ಞಾನಿಗೆ ಯಾವುದಾದರೂ ಒಂದು ದೃಷ್ಟಿಯಿಂದ ಕರ್ಮವನ್ನು ಮಾಡುವಂತೆ ಪ್ರೋತ್ಸಾಹ ಕೊಡಬೇಕು. ಆಗಲೇ ಆ ವ್ಯಕ್ತಿ ಒಳ್ಳೆಯ ದೃಷ್ಟಿಯಿಂದ ಕರ್ಮ ಮಾಡುವ ಸ್ಥಿತಿಗೆ ಕ್ರಮೇಣ ಪ್ರಾಪ್ತವಾಗುತ್ತೆ. ಸಮಾಜಕ್ಕೂ ಯಾವ ವಿಧವಾದ ನಷ್ಟ ಆಗೋದಿಲ್ಲ. ಇನ್ನೊಬ್ಬರ ಕೈಯಿಂದ ಕರ್ಮಗಳನ್ನು ಮಾಡಿಸುವುದಾದರೆ ಬುದ್ಧಿವಾದ ಹೇಳಿದರೆ ಸಾಲದು, ನಾವು ಅವರ ಎದುರಿಗೆ ಮಾಡಬೇಕು. ಆಗ ಅವರು ನಮ್ಮಂತೆಯೇ ಕರ್ತವ್ಯವನ್ನು ಮಾಡ್ತಾರೆ. ಜ್ಞಾನಿಯಾದವನು ಅಜ್ಞಾನಿಗೆ ಜೊತೆ ಕೊಟ್ಟು ಮುಂದಕ್ಕೆ ಕರೆದುಕೊಂಡು ಹೋಗಬೇಕು. ಹೇಗೆ ಅಂದರೆ, ಸಮಾಜದಲ್ಲಿ ಅನೇಕ ತರಹದ ಜನರಿರ್ತಾರೆ. ಎಲ್ಲರಿಗೂ ತಿಳುವಳಿಕೆ ಇರೋದಿಲ್ಲ. ಪ್ರತಿಯೊಬ್ಬರೂ ಅವರವರ ನಂಬಿಕೆಗೆ ತಕ್ಕಂತೆ ನಡೆದುಕೊಳ್ತಾರೆ. ತಿಳಿದ ಜ್ಞಾನಿಗೆ ಅದು ಮೂಢನಂಬಿಕೆಯಾಗಿ ಕಾಣಬಹುದು. ಆದರೆ ಎಂದೂ ಅಂತಹ ಜನರನ್ನು ನೋಡಿ ಅಪಹಾಸ್ಯ ಮಾಡಬಾರದು. ಒಬ್ಬ ಒಂದು ಕಲ್ಲು ಅಂದ್ಕೊಂಡು ಅದಕ್ಕೊಂದು ಹೆಸರು ಕೊಟ್ಟು ದೇವರಂತೆ ಪೂಜೆ ಮಾಡ್ತಾ ಇರ್ಬೋದು. ಆತನ ಅಪಾರ ನಂಬಿಕೆ, ಭಕ್ತಿ ಆತನನ್ನು ರಕ್ಷಿಸ್ತಾ ಇರುತ್ತೆ. ಅದನ್ನು ನೋಡಿ ಅಪಹಾಸ್ಯ ಮಾಡೋದು ಮೂಢತನವಾಗುತ್ತೆ. ಅವರು ಇಂತಹ ನಂಬಿಕೆಯ ನೆಲಗಟ್ಟಿನಲ್ಲಿ ತಮ್ಮ ಜೀವನದಲ್ಲಿ ಭರವಸೆಯನ್ನಿಟ್ಕೊಂಡು ಬದುಕ್ತಾ ಇರ್ತಾರೆ. ಅವರಿಗೊಂದು ಸನಾತನ ಪ್ರಜ್ಞೆ ಇರುತ್ತೆ. ಸರ್ವಗತ, ಸರ್ವಶಬ್ದವಾಚ್ಯ ಹಾಗೂ ಸರ್ವಶಕ್ತಿ ಭಗವಂತ ಆತನಿಗೆ ಕಲ್ಲಿನ ಮುಖೇನ ರಕ್ಷಣೆ ಕೊಡ್ತಾನೆ. ಅದು ಅವರ ನಂಬಿಕೆ. ಆದ್ದರಿಂದ ಎಂದೂ ಅಂಥವರನ್ನು ನೋಡಿ ನಗಬಾರದು. ಅದನ್ನು ಬಿಟ್ಟು ಅವರನ್ನು ಕ್ರಮೇಣವಾಗಿ ಜ್ಞಾನದ ಪರಿಧಿಗೆ ತರುವ ಪ್ರಯತ್ನ ಮಾಡಬೇಕು. ಎಲ್ಲವನ್ನ ಸಾಮಾಜಿಕ ಕಾಳಜಿಯಿಂದ ಮಾಡಬೇಕು. ಜ್ಞಾನಿಯಾದವನು ನಿರ್ಲಿಪ್ತನಾಗಿ ಎಲ್ಲ ಕರ್ಮಗಳನ್ನು ಮಾಡುತ್ತಾ ಅಜ್ಞಾನಿಗಳಲ್ಲಿ ಜ್ಞಾನವನ್ನು ತುಂಬಬೇಕು ಅಂತಲೇ ಶ್ರೀಕೃಷ್ಣ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.